ನಮಸ್ಕಾರ, ನನ್ನ ಹೆಸರು ರಾಣಿ. ನಾನಿವತ್ತು ಮಾತಾಡೋಕ್ಕೆ ಇಷ್ಟಪಡುವಂಥ ಪುಸ್ತಕ ಚಂದ್ರಗಿರಿಯ ತೀರದಲ್ಲಿ. ಇದನ್ನು ಬರೆದಿರುವವರು ಡಾಕ್ಟರ್ ಸಾರಾ ಅಬೂಬಕ್ಕರ್ ಅವರು. ಇದೊಂದು ಮುಸ್ಲಿಂ ಸಮುದಾಯದ ಹೆಣ್ಣು ಮಗಳ ಜೀವನದ ಕುರಿತಾದಂತಹ ಪುಸ್ತಕ. ನಾದಿರಾ ಅನ್ನುವಂತಹ ಒಬ್ಬ ಹೆಣ್ಣು ಮಗಳು ಚಂದ್ರಗಿರಿ ಅನ್ನುವಂಥ ಒಂದು ನದಿಯ ತೀರದಲ್ಲಿ ಅವಳ ಜೀವನವನ್ನು ಪ್ರಾರಂಭಿಸ್ತಾಳೆ. ತುಂಬ ಚಿಕ್ಕ ವಯಸ್ಸಿಗೆ ಮದುವೆ ಆದರೂ ಕೂಡ ತನ್ನ ಗಂಡನ ಜೊತೆ ಸಂಸಾರವನ್ನು ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇರ್ತಾಳೆ. ಯಾವುದೋ ಒಂದು ಸಂದರ್ಭದಲ್ಲಿ ತನ್ನ ತಂದೆಗೂ ತನ್ನ ಗಂಡನಿಗೂ ಒಂದು ಸಣ್ಣ ಮನಸ್ತಾಪ ಉಂಟಾಗಿ ಅದು ತುಂಬ ಮುಂದೆ ಒಂದು ದೊಡ್ಡ ಪರಿಣಾಮವನ್ನು ಅವರ ಸಂಸಾರದಲ್ಲಿ ತಂದೊಡುತ್ತೆ. ಅದು ಅವಳ ಸಂಸಾರವನ್ನೇ ಅಂತ್ಯಗೊಳಿಸುತ್ತೆ ಅಂತ ಆ ಸಂದರ್ಭದಲ್ಲಿ ಅವಳಿಗೆ ತಿಳಿಯೋದೇ ಇಲ್ಲ. ತನ್ನ ತಂದೆನೇ ತನ್ನ ಜೀವನವನ್ನು ರೂಪಿಸಿರ್ತಾರೆ. ಬಟ್ ಆ ಸಂದರ್ಭದಲ್ಲಿ ತನ್ನ ತಂದೆನೇ ತೆಗೊಳ್ಳುವಂತಹ ಕೆಲವೊಂದು ನಿರ್ಧಾರಗಳು ಅವಳ ಸಂಸಾರವನ್ನು ಅಂತ್ಯಗೊಳಿಸುತ್ತೆ ಅಂತ ನಾದಿರಾ ಊಹಿಸೋಕ್ಕೂ ಸಾಧ್ಯ ಇರೋದಿಲ್ಲ. ಮತ್ತೆ ಅವರ ಸಂಸಾರವನ್ನು ಸರಿ ಮಾಡ್ಕೋಬೇಕು ಅಂತ ನಿರ್ಧಾರ ತಗೊಂಡಾಗ ಕೆಲವೊಂದು ಆಚರಣೆಗಳು, ಕೆಲವೊಂದು ನಿಯಮಗಳಿಂದ ಅವಳ ಮನಸ್ಸು ತುಂಬ ಕುಗ್ಗೋಗುತ್ತೆ. ಈ ನಿಯಮಗಳೆಲ್ಲ ಪಾಲಿಸಿ, ಈ ನಿಯಮಗಳನ್ನ ನಾನು ಅನುಸರಿಸಿ ಮತ್ತೆ ನನ್ನ ಗಂಡನನ್ನು ಸೇರೋಕೆ ಇಷ್ಟೊಂದು ನಿಯಮಗಳನ್ನ ಯಾಕಿದೆ ಅನ್ನುವಂಥ ಎಷ್ಟೊಂದು ಪ್ರಶ್ನೆಗಳು ಅವಳಲ್ಲಿ ಹುಟ್ಟುತ್ತೆ. ಕೊನೆಗೆ avalu ಎಲ್ಲ ನಿರ್ಧಾರವನ್ನು ನೋಡಿ ತನ್ನ ಜೀವನವನ್ನೇ ಅಂತ್ಯ ಮಾಡ್ಕೊಳ್ಳೋಕೆ ನಿರ್ಧಾರ ಮಾಡ್ಕೊತಾಳೆ. ಚಂದ್ರಗಿರಿ ಅನ್ನುವಂಥ ಒಂದು ನದಿಯ ತೀರದಲ್ಲಿ ಅವಳ ಜೀವನ ಪ್ರಾರಂಭವಾಗುತ್ತೆ. ಸೊ ಇದೆಲ್ಲ ಘಟನೆಗಳ ನಂತರ ಅವಳ ಮನಸ್ಸು ನೊಂದು ಮತ್ತೆ ಅದೇ ಚಂದ್ರಗಿರಿಯ ತೀರದಲ್ಲಿ ಅವಳ ಜೀವನವನ್ನು ಅಂತ್ಯ ಮಾಡ್ಕೊತಾಳೆ. ಈ ಕಾದಂಬರಿ ಓದಿ ಮುಗಿಸೋಷ್ಟು ನನಗನ್ಸಿದ್ದು, ಯಾವುದೇ ಒಂದು ಧರ್ಮದ ನಿಯಮಗಳಿರಲಿ ಅಥವಾ ಕ್ರಮಗಳಿರಲಿ, ಅದು ಮಾನವನ ಒಳಿತಿಗಾಗಿಯೇ ಮಾಡಿರ್ತಾರೆ. ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡಾಗ, ನಾವು ವೈಯಕ್ತಿಕ ಕಾರಣಗಳಿಂದ ನಮಗೆ ಬೇಕಾದಂತೆ ಒಂದು ನಿಯಮಗಳನ್ನ ಬದಲಾವಣೆ ಮಾಡಿಕೊಂಡು ಅದನ್ನು ತಪ್ಪಾಗಿ ಅರ್ಥೈಸಿಕೊಂಡು ಅದನ್ನು ಬಳಕೆಗೆ ತಂದಾಗ ಯಾವ ರೀತಿ ಅಡ್ಡ ಪರಿಣಾಮ ಬೀರುತ್ತೆ, ಅದು ಸಮಾಜದಲ್ಲಿ ಯಾವ ರೀತಿ ಕೆಟ್ಟ ಅಭಿಪ್ರಾಯವನ್ನು ಉಂಟು ಮಾಡುತ್ತೆ ಅಂತ ಇದರಿಂದ ನಾವು ತಿಳ್ಕೊಬೋದು. ಸೊ ಧರ್ಮದಲ್ಲಿರುವಂಥ ಆಚರಣೆಗಳೇ ಆಗಲಿ ಅಥವಾ ಕ್ರಮಗಳನ್ನೇ ಆಗಲಿ ಅದನ್ನು ಸರಿಯಾಗಿ ಬಳಸ್ಕೋಬೇಕು. ಬಳಸದೇ ಇದ್ದರೂ ಪರವಾಗಿಲ್ಲ, ಅದನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಬಾರ್ದು. ಒಮ್ಮೆ ಈ ಪುಸ್ತಕವನ್ನು ಓದಿ, ನೀವು ಓದಿ ಮುಗಿಸುವಷ್ಟರಲ್ಲಿ ನಿಮ್ಮ ಕಣ್ಣಂಚಲ್ಲಿ ಕೂಡ ನೀರು ತುಂಬಿರುತ್ತೆ. ಅವಕಾಶಕ್ಕಾಗಿ ಧನ್ಯವಾದಗಳು.